ಪ್ರಹ್ಲಾದ್ ಜೋಶಿಯವರು ರೈತರ ವಿರೋಧಿ ನಾಯಕ. ಈ ಮನುಷ್ಯ ಇವತ್ತು ಹೊಳ್ಳಿ ಅಧಿಕಾರಕ್ಕೆ ಬಂದರೆ ಈ ಭಾಗಕ್ಕೆ ನೀರು ಸಿಗೋದಿಲ್ಲ. ಫಸ್ಟ್ ಗೋವಾದಲ್ಲಿರುವಂಥ 2 MPಗಳಿಗೆ ಅವರ ಕಾಲಿಗೆ ನಾಲಿಗೆಲಿ ನೆಕ್ತಾರಂದ್ರ ಇವತ್ತ ಇವ್ರು 28 ಮಂದಿದ್ದು ಏನು ಮಾಡಿದ್ರು ನಮ್ಮ ರಾಜ್ಯಕ್ಕೆ? ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಮತ್ತು ಮಹೇಶ್ ತೆಂಗಿನಕಾಯಿ ಅವರು, ನಾವು ಮಹದಾಯಿ ಪರ್ಮಿಷನ್ ಕೊಟ್ಟಿವಿ, ನಾವು ಕೊಟ್ಬಿಟ್ಟಿವಿ ಅಂದ್ರೆ ಎಲ್ಲೈತಿ ಪರ್ಮಿಷನ್? ಅದನ್ನ ನೀವು ಕೊಟ್ರಿ ಅಂದರೆ ನಾನು ನನ್ನ ಜೀವನ ಪರ್ಯಂತರ ಪ್ರಹ್ಲಾದ್ ಜೋಶಿ ಮನೆಯ ಟಾಯ್ಲೆಟ್ ತೊಳಿತೀನಿ, ಅವನ ಮನೆ ಕಸ ಹೊಡಿತೀನಿ, ಅವ್ರ ಹೆಂಡ್ರ ಮಕ್ಕಳ ಅರ್ಬಿ ಒಗೆದು ಹಾಕ್ತೀನಿ. ಒಂದೇಳೆ ನೀನೇನಾದ್ರು ಇದನ್ನ ಬಿಡುಗಡೆ ಮಾಡದೆ ಹೋದರೆ ನಮ್ಮ ಮನೆ ಬೇಡ, ಅಕ್ಕಪಕ್ಕ ಇರುವಂಥ ರೈತರ ಮನೆ ಒಳಗೆ ಒಂದು ತಿಂಗಳು ಸಗಣಿ ಬೆಳೆ.
ಎಸ್, ರೈತ ಸೇನಾ ಕರ್ನಾಟಕ ರಾಜ್ಯಾಧ್ಯಕ್ಷ ಸೊಬರದಮಠ್ ಗಂಭೀರವಾಗಿ ಆರೋಪವನ್ನು ಮಾಡಿದ್ದಾರೆ. ಮಹದಾಯಿ ಯೋಜನೆ ಜಾರಿಗೆ ಮುಂದಾಗದೆ ಅದಕ್ಕೆ ಅಡ್ಡಗಾಲನ್ನು ಹಾಕಿದವರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಎಂದು ರೈತ ಸೇನಾ ಕರ್ನಾಟಕ ರಾಜ್ಯಾಧ್ಯಕ್ಷ ವೀರೇಶ್ ಸೊಬರದಮಠ್ ಆರೋಪಿಸಿದ್ದಾರೆ. ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈ ಹಿಂದೆ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಮಹದಾಯಿ ಯೋಜನೆ ಜಾರಿಗೆ ಈಗಾಗಲೇ ಪರವಾನಗಿ ಪಡೆಯಲಾಗಿದೆ ಎಂದು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಮಹೇಶ್ ತೆಂಗಿನಕಾಯಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನ ನೀಡಿದ್ರು. ಆದರೆ ಈವರೆಗೆ ಯೋಜನೆಯ ಪರವಾನಗಿ ಪತ್ರ ರೈತರಿಗೆ ತಲುಪಿಲ್ಲ. ಈ ವಿಷಯದಲ್ಲಿ ಸುಳ್ಳು ಹೇಳಿದವರು ಯಾರು ಎಂದು ಜೋಶಿ ಬಹಿರಂಗ ಪಡಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಇನ್ನು ಒಂದು ವೇಳೆ ಮಾಹಿತಿಯನ್ನ ಬಹಿರಂಗ ಪಡಿಸಿದ್ದೇ ಆದರೆ ನಾನು ಜೀವನ ಪರ್ಯಂತ ಕೇಂದ್ರ ಸಚಿವರ ಮನೆಯಲ್ಲಿ ಆಳಾಗಿ ದುಡಿಯುತ್ತೇನೆ. ಒಂದು ವೇಳೆ ಬಹಿರಂಗ ಪಡಿಸದೆ ಹೋದಲ್ಲಿ ಅಥವಾ ವಿಫಲವಾದರೆ ಜೋಶಿಯವರು ಒಂದು ತಿಂಗಳುಗಳ ಕಾಲ ರೈತರ ಮನೆಯಲ್ಲಿ ಕೆಲಸ ಮಾಡಬೇಕು ಎಂದು ಸವಾಲನ್ನು ಹಾಕಿದ್ದಾರೆ. ಬನ್ನಿ, ಆ ವಿಡಿಯೋವನ್ನ ನೋಡೋಣ.
ವಿನಾಕಾರಣವಾಗಿ ನಮ್ಮ ರಾಜ್ಯದ ಸಂಸದರು ಇದನ್ನು ಪರವಾನಗಿ ಕೊಡಿಸೋದ್ರಲ್ಲಿ ವಿಫಲರಾದರು ಪ್ರಹ್ಲಾದ್ ಜೋಶಿ ಸಾಹೇಬರು. ನೀರು ಕೊಡಬೇಕು ಅಂತೇಳಿ ಒಂದು ಕಡೆಗೆ ಆಗ್ತದ, ಇನ್ನೊಂದು ಕಡೆಗೆ ಟೈಗರ್ ಕಾರಿಡಾಕ್ ಏನು ತೊಂದರೆ ಇಲ್ಲ, ಎಲಿಫೆಂಟ ಬರಲ್ಲ, ಟೈಗರ್ ಬರಲ್ಲ. ಯಾಕಂದ್ರೆ ಇವರು DPR ಹೆಂಗಿದೆ ಅಂದ್ರೆ ಭೂಮಿ ಒಳಗೆ ನೀರು ತೊಗೊಂಡು ಹೋಗೋದದ, ವಿದ್ಯುತ್ ಸತಿ ಭೂಮಿ ಒಳಗನ ಕರೆಂಟ್ ಪಾಸ್ ಮಾಡೋದದ, ಏನು ಅಬ್ಜೆಕ್ಷನ್ ಆಗಲ್ಲ, ತೊಂದರೆ ಆಗಲ್ಲ ಅಂತೇಳಿ ವನ್ಯಜೀವಿಗಳ ಪ್ರಾಧಿಕಾರ ರಿಪೋರ್ಟ್ ಹಾಕಿದ್ರು. ಆ ರಿಪೋರ್ಟನ್ನು ತಡೆ ಹಿಡಿಯುವಂಥ ಕೆಲಸವನ್ನು ಮಾನ್ಯ 4 ಬಾರಿ ಆಯ್ಕೆ ಆಗಿ ಬಂದಂಥ ಮಾನ್ಯ ಸಂಸದರು ಪ್ರಹ್ಲಾದ್ ಜೋಶಿ ಸಾಹೇಬರು ಇವರು ತಡೆ ಹಿಡಿತಾರೆ. ನೀವು ಮಧ್ಯ ಪ್ರವೇಶ ಮಾಡಿ ಈ ನೀರಿನ ಇತ್ಯರ್ಥ ಮಾಡ್ರಿ ಅಂತೇಳಿ ಪ್ರಧಾನಮಂತ್ರಿಗೆ ಮನವಿ ಮಾಡಿಕೊಳ್ಳುವಾಗ ಇವರಿಬ್ಬರು ನಾಯಕರು ಇದು ಟ್ರಿಬ್ಯುನಲ್ಲು ಮತ್ತು ಕಾನೂನು ವ್ಯವಸ್ಥೆಯೊಳಗೆ ಕೋರ್ಟ್ನೊಳಗೆ ಮುಗಿಬೇಕು ಅಂತೇಳಿ ರಾಜಿ ಸಂಧಾನ ಬೇಡ, ಕೋರ್ಟ್ನೊಳಗೆ ಮುಗಿಬೇಕಂತ ಹೇಳಿದವರು ಮಹಾನ್ ವ್ಯಕ್ತಿಗಳು ಅನಂತ್ ಕುಮಾರ್ ಅವರು ಮತ್ತು ಪ್ರಹ್ಲಾದ್ ಜೋಶಿ ಅವರು. ಇದು ಸತ್ಯ ಇದೆ, ಸುಳ್ಳಲ್ಲ, ಸತ್ಯ ಇದೆ. ನಾನು ಕೂಡ ಪ್ರಧಾನಮಂತ್ರಿಯವರ ಸಭೆಯೊಳಗಿದ್ದವ, ಮತ್ತಿಬ್ಬರು ಮಠಾಧೀಶರು ಇದ್ದವರು, ಇದು ಸತ್ಯ ಐತಿ. ಇವತ್ತು ಪ್ರಹ್ಲಾದ್ ಜೋಶಿಯವರು ರೈತರ ವಿರೋಧಿ ನಾಯಕ.
ರೈತರ ವಿರೋಧಿ ನಾಯಕ, ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛಪಡ್ತೀನಿ. ಒಬ್ಬ ಕೋಮುವಾದಿ, ಒಬ್ಬ ಕೋಮುವಾದಿ. ಇವತ್ತ ರೈತರ ಕಾರ್ಯಕ್ರಮ ಇವನಿಗೆ ಅವಶ್ಯಕತೆ ಇಲ್ಲ. ಬರೀ ಗಾಳಿಪಟ, ಗಾಳಿ ಉತ್ಸವದ ಬಗ್ಗೆ ಭಾಳ ಒತ್ತು ಕೊಡುವಂಥ ಮನುಷ್ಯ. ಸಮಾಜದ ವಿರೋಧಿ, ಎಲ್ಲ ಸಮಾಜದ ವಿರೋಧಿ, ಯಾವ ಸಮಾಜ ಬೆಳೆಸಬಾರ್ದು ಅನ್ನೋದು, ಇಂಥ ಹಲವಾರುಗಳನ್ನು ಮಾಡಿದಂಥ ಪ್ರಹ್ಲಾದ್ ಜೋಶಿಯವರು ಈ ಹೋರಾಟಕ್ಕೆ ಹಿನ್ನಡೆ ಆಗಬೇಕಾದ್ರೆ ಈ ಭಾಗಕ್ಕೆ ಕುಡಿಯುವ ನೀರು ದೊರಕದೇ ಇರುವ ಕಾರಣ ಪ್ರಹ್ಲಾದ್ ಜೋಶಿಯವರು ಅನ್ನುವುದು ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛಪಡ್ತಾ ಇದ್ದೇನೆ. ಇವತ್ತ 5.5 TMC ನೀರು ಸಿಕ್ಕಂಥದ್ದು 3.9 TMC ನೀರು ಸಿಕ್ಕಂಥದ್ದು ರಾಜಿ ಮಾಡಿ ತಂದಂಥದ್ದಲ್ಲ, ನ್ಯಾಯಾಧಿಕರಣ ಆದಂಥ ನೀರನ್ನು ಬರೀ ಇಬ್ಬರು ಗೋವಾದಲ್ಲಿರುವಂಥ ಎರಡು ಎಂಪಿಗಳಿಗೆ ಅವರ ಕಾಲಿಗೆ ಇಲ್ಲಿರುವಂಥ ಸಂಸದರು, BJP ಸಂಸದರು ನ್ಯಾಲ್ಗೆಲಿ ನೆಕ್ತಾರಂದ್ರ ಇವತ್ತ ಇವರು 28 ಮಂದಿ ಇದ್ದು ಏನು ಮಾಡಿದ್ರು? ನಮ್ಮ ರಾಜ್ಯಕ್ಕೆ ಕೊಡುಗೆ ಕೊಟ್ಟರು? ಪ್ರಶ್ನೆಯಾಗಿ ಕಾಡ್ತಾ ಇದೆ. ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದಾರ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಮತ್ತು ಮಹೇಶ್ ತೆಂಗಿನಕಾಯಿ ಅವರು, ನಾವು ಮಹದಾಯಿ ಪರ್ಮಿಷನ್ ಕೊಟ್ಟಿವಿ, ನಾವು ಕೊಟ್ಬಿಟ್ಟಿವಿ ಅಂದ್ರೆ ಎಲ್ಲೈತಿ ಪರ್ಮಿಷನ್? ಈಗೂ ಕೂಡ ಹೇಳ್ತೀನಿ, ನೀವೇನಾರು ಆಕಸ್ಮಿಕವಾಗಿ ಮಹದಾಯಿ ಯೋಜನೆ ಜಾರಿ ಆಗಲಿಕ್ಕೆ ಕೇಂದ್ರದ ಅನುಮತಿ ಪಡ್ಕೊಂಡಂತ ಪತ್ರವನ್ನು ಏನಾದರೂ ಇತ್ತಂದ್ರ ಸಾರ್ವಜನಿಕವಾಗಿ ಕೊಡೋದು ತಪ್ಪಾದ್ರೆ ಸರ್ಕಾರಕ್ಕೆ ಕೊಡಿ. ಸರ್ಕಾರ ಇದನ್ನ ಪತ್ರವನ್ನು ತಗೊಂಡು ನೀವು ಯಾಕೆ ಟೆಂಡರ್ ಕರೀಲಿ ಅಂತ ಸರ್ಕಾರದ ವಿರುದ್ಧ ಹೋರಾಡ್ತೀವಿ ನಾವು. ಒಂದೇಳೆ ಆಕಸ್ಮಿಕ ಪತ್ರ ಕೊಡದೆ ಹೋದರೆ ಅಥವಾ ಪತ್ರ ನೀವು ಕೊಟ್ರಿ ಅಂದರೆ ನಾನು ನನ್ನ ಜೀವನ ಪರ್ಯಂತರ ನನ್ನ ಜೀವ ಮುಗಿಯವರೆಗೂ ಪ್ರಹ್ಲಾದ್ ಜೋಶಿ ಮನೆಯ ಟಾಯ್ಲೆಟ್ ತೊಳಿತೀನಿ, ಅವನ ಮನೆ ಕಸ ಹೊಡಿತೀನಿ, ಅವ್ರ ಹೆಂಡ್ರ ಮಕ್ಕಳ ಅರ್ಬಿ ಒಗೆದು ಹಾಕ್ತೀನಿ ನಾನು. ಒಬ್ಬ ಸ್ವಾಮಿ ಆದರೂ ಒಗೆದು ಹಾಕ್ತೇನೆ, ರೈತರಿಗೋಸ್ಕರ ಒಗೆದು ಹಾಕ್ತೀನಿ ನಾನು. ಒಂದೇಳೆ ನೀನೇನಾದ್ರು ಇದನ್ನ ಬಿಡುಗಡೆ ಮಾಡದೆ ಹೋದರೆ ನಮ್ಮ ಮನೆ ಬೇಡ, ಅಕ್ಕಪಕ್ಕ ಇರುವಂಥ ರೈತರ ಮನೆಯೊಳಗೆ ಒಂದು ತಿಂಗಳು ಸಗಣಿ ಬಳಿ, ಒಂದು ತಿಂಗಳು ಸಗಣಿ ಬಳಿ, ಜೋಶಿ ಸಾಹೇಬ್ ಒಂದು ತಿಂಗಳು ಸಗಣಿ ಬಳಿ.
20 ಬಾರಿ ನಿಮ್ಮೆಲ್ಲರ ಗಮನಕ್ಕಿರ್ತಕ್ಕಂಥ 20 ವರ್ಷ ನಿರಂತರವಾಗಿ ನಂದು ಸಮಾಜ ಸೇವೆ 21 ವರ್ಷ ನಿರಂತರವಾಗಿ 15 ಬಾರಿ 3 ಬಾರಿ ಸಂಸದರಿಗೆ ನಾನು ಬೆಂಬಲವಾಗಿ ಕೃಷಿ ಇದ್ರ ಏನು BJPಯ ಒಬ್ಬ ಕಾರ್ಯಕರ್ತೆಯಾಗಿ ಸುಮಾರು ಸಂಸದರ ಪರವಾಗಿ ನಾನು ಪ್ರಚಾರ ಕ್ಯಾಂಪೇನ್ ಮಾಡಿ ಎಲ್ಲ ಮಾಡಿ ಅವ್ರು ಗೆಲ್ಸೋದಕ್ಕೆ ನಾನು ಸಾಕಷ್ಟು ವ್ಯವಸ್ಥಿತವಾಗಿ ಕೆಲಸ ಮಾಡಿದೆ. ಆದಾಗಿ ಕೂಡ ಅವರು BJPಯೊಳಗಿರ್ತಕ್ಕಂಥ ಕಾರ್ಯಕರ್ತರನ್ನ ಯಾವ ರೀತಿ ಮಟ್ಟದೊಳಗೆ ಬಳಸ್ಕೊತಾರೆ ಅನ್ನೋದನ್ನ ನೋವನ್ನು ನನಗೆ ಮಾತ್ರ ಗೊತ್ತಿದೆ. ಯಾಕಂದ್ರೆ ನಾನು ಅಲ್ಲಿ ಹತ್ತಿರದಿಂದ ಕೆಲಸ ಮಾಡಿ ಬಂದು ಇವತ್ತು ಕುಂದಗೋಳದಾಗ ಒಬ್ಬ 3 ವರ್ಷ ಸಂಸದರಾಗಿ, ಒಂದು ಸಲ ಸಚಿವರು, ಕ್ಯಾಬಿನೆಟ್ ಸಚಿವರಾಗಿ ಕುಂದಗೋಳ ಹುಬ್ಬಳ್ಳಿಯಿಂದ 15 ಕಿಲೋಮೀಟರ್ ದೂರ ಐತಿ. ನಮ್ಮ ರೈತರಿಗೆ ಓಡಾಡೋಕ್ಕೆ ಬರೋದಕ್ಕೆ ಕಾರ್ಮಿಕ ಹೋಗಿ ಬರೋಕ್ಕೆ ಅನುಕೂಲ ಇರ್ತಕ್ಕಂಥ ರೈಲನ್ನು 2 ಎಕ್ಸ್ಪ್ರೆಸ್ ಟ್ರೈನನ್ನು ತರಿಸುವಂಥ ಶಕ್ತಿ ಇಲ್ಲದಂಥ ರಾಷ್ಟ್ರೀಯ ಒಬ್ಬ ಕ್ಯಾಬಿನೆಟ್ ಸಚಿವರಿಗೆ ನಾವು ಏನಂತ ಕರೆಯೋದು, ಏನಂತ ಬೆಂಬಲ ಕೊಡೋದು ಹೇಳಿ. ಒಂದನೇದು.
ಎರಡನೇದು, ಇವತ್ತು ಕುಂದಗೋಳದಾಗ ಐತಿಹಾಸಿಕ ಸವಾಯಿ ಗಂಧರ್ವರ ನಾಡಿದು. ಈ ಸವಾಯಿ ಗಂಧರ್ವ ನಾಡು ಇತಿಹಾಸದಲ್ಲಿ ಯಾರು ಸವಾಯಿ ಗಂಧರ್ವ ಸಂಗೀತೋತ್ಸವಕ್ಕೆ ಬಂದು ಹಾಡಿ ನಮ್ಮ ಜೀವನ ಪಾವನ ಆಕತ್ತೆ ಅಂತಕ್ಕಂಥ ಇತಿಹಾಸ ಹೊಂದಿರತಕ್ಕಂಥ ನಮ್ಮ ಸವಾಯಿ ಗಂಧರ್ವ ಹೆಸರನ್ನ ನಮ್ಮ ಕುಂದಗೋಳ ರೈಲ್ವೆ ಸ್ಟೇಷನ್ಗೆ ಇಡಲಿಲ್ಲ. ಇದು ಎರಡನೇ ನೋವು. ಇನ್ನು ಮೂರನೇದು, ಕಳೆದ ಸಲ ಸರ್ಕಾರ ಇದ್ದಾಗ ಅವರದೇ ಸರ್ಕಾರ ಇತ್ತು. ಅವಾಗ ನಾವು ಬಸವರಾಜ ಬೊಮ್ಮಾಯಿ ಅವರಿಗೆ ಸಾಕಷ್ಟು ಮನವಿ ಮಾಡ್ಕೊಂಡು ಕುಂದಗೋಳಕ್ಕೊಂದು ಬಸ್ಸಿನ ಡಿಪೋ ಮಾಡಿಕೊಡಿ, ಒಂದು ಕ್ರೀಡಾಂಗಣ ಮಾಡಿಕೊಡಿ, ಇಲ್ಲಿ ರೈತರಿಗೆ APMC development ಮಾಡಿಕೊಡಿ, ಸಂಶಯ ಕಟ್ಟಿರ್ತಕ್ಕಂಥ ಏರೋಸ್ಗಳನ್ನು ಬಳಕೆ ಮಾಡಿಕೊಡಿ ಅಂತ ನಾವು ಸಾಕಷ್ಟು ಮನವಿ ಕೊಟ್ವಿ. ಆದರೂ ಕೂಡ ಅವರು ಅದಕ್ಕೆ ಕ್ಯಾರೆ ಅನ್ನಿಲ್ಲ. ಮತ್ತು ಅತಿವೃಷ್ಟಿ ಆಯಿತು ಕಳೆದ ಸಲ, ಭಾಳಷ್ಟು ಮಳೆಯಾಗಿ 1 ರೂಪಾಯಿನೂ ರಾಜ್ಯ ಸರ್ಕಾರ ಪರಿಹಾರ ಕೊಡಲಿಲ್ಲ. ಪರಿಹಾರ ಕೊಡಲಿಲ್ಲ, ನೀವು ಯಾಕೆ ಪರಿಹಾರ ಕೊಡಲಿಲ್ಲ ಅಂದ್ರೆ, ರಾಜ್ಯ ಚುನಾವಣೆ ಇದ್ದಾಗ ಏನು MLAಗಳ ಚುನಾವಣೆ ಇದ್ದಾಗ 17 ಬಾರಿ ಇವರಿಗೆ ಪ್ರಧಾನಮಂತ್ರಿಯವರಿಗೆ ಕರ್ನಾಟಕಕ್ಕೆ ಬಂದು ಕ್ಯಾಂಪೇನ್ ಮಾಡಾಕಿದೆ. ಇಲ್ಲಿ ಅತಿವೃಷ್ಟಿಯಾಗಿ ಉತ್ತರ ಕರ್ನಾಟಕದ ಜನ ಸತ್ತು ಸಹೋದ್ರು ಕೂಡ ಅದನ್ನು ನೋಡಿದಂಥ ನಮ್ಮ ನೆಚ್ಚಿನ ಅಚ್ಚುಮೆಚ್ಚಿನ ನಮ್ಮ ಮೋದಿಯವರು ಅಂತ ಹೇಳ್ಬೋದು ನಾವು. ಅಂಥವ್ರಿಗೆ ನಾವು ರೈತರು ಯಾವ ಒಂದು ಮುಖ ಇಟ್ಕೊಂಡು ಅವ್ರು ನಾವು ಬೆಂಬಲ ಕೊಡೋಣ. ಇವತ್ತವರು 14,000 ಕೋಟಿ ಉದ್ಯಮಿಗಳ ಸಾಲದ ಬಡ್ಡಿ ಮನ್ನಾ ಮಾಡ್ತಾರ. ಆದರೆ ಇವತ್ತಿನವರೆಗೆ ರೈತರಿಗೆ ಒಂದೇ ಒಂದು ರೂಪಾಯಿನೂ ಸಾಲದ ಬಡ್ಡಿ ಮನ್ನಾ ಮಾಡುವಂಥದ್ದು, ಅಸಲು ಬಡ್ಡಿ ಸಾಲ ಮನ್ನಾ ಮಾಡುವಂಥ ಕ್ರಮ ಕೈಗೊಳ್ಳಿ. ಇವತ್ತು ಪ್ರಣಾಳಿಕೆ ನೋಡ್ರಿ ನೀವು, BJP ಪ್ರಣಾಳಿಕೆ ನೋಡ್ರಿ, ಕಾಂಗ್ರೆಸ್ ಪ್ರಣಾಳಿಕೆ ನೋಡ್ರಿ. ನಾವು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತೀವಿ ಅನ್ನೋದಲ್ಲ, ಇವತ್ತು ನಾವೇನು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ನೀವೇನು ಅನ್ಕೊಂತಿಲ್ಲ. ಇವತ್ತು ನಾವು ಎಲ್ಲವನ್ನು ವಿಚಾರ ಮಾಡಿ 10 ವರ್ಷ ಕೊಟ್ಟಿರ್ತಕ್ಕಂಥ 1300 ಕೋಟಿ ಹುಬ್ಳಿ ಸ್ಮಾರ್ಟ್ ಸಿಟಿ ಇವತ್ತು ನಮ್ಮ ನಿಮ್ಮೊಂದೆಲ್ಲ ಏನೇನು ಹಗರಣಗಳು ನಡೆದವು ಅನ್ನೋದು ನಿಮ್ಗೆ ಗೊತ್ತಿರೋ ವಿಚಾರ, ನಮಗೆ ಗೊತ್ತಿರೋ ವಿಚಾರ. ಇವತ್ತು ರೈತರನ್ನ BJP ಸರ್ಕಾರದೊಳಗೆ ಇವತ್ತು ಸಂಸತ್ ಲೋಕಸಭಾ ಚುನಾವಣೆ ನಡೆಯುತ್ತಲ್ಲ, ಯಾವುದೇ ಒಂದು ZP ಒಳಗೆ ಕ್ಯಾಂಪೇನ್ ಮಾಡ್ತಾ ಇಲ್ಲ, ಎಲ್ಲರೂ ಒಂದು ಹಸಿರು ಶಾಲು ಹಾಕೊಂಡು ರೈತರ ಕರೆದು ವೇದಿಕೆ ಹತ್ತಿಸಿದ ಇತಿಹಾಸ ಎಲ್ಲರೂ ನಿಮ್ಗೆ ಗೊತ್ತೈತೆ. BJP ಅವರು ರೈತರು ಅಂದ್ರೆ ಅವ್ರಿಗೆ ಕಲಂಕಸ ಐತಿ, ದುಡಿದು ಕೊಟ್ಟದ ರೈತರ ಅನ್ನ ಉಣ್ಣ ಕಷ್ಟ ಅವರು, ಇನ್ನು ಉಳಿದದ್ದು ಯಾವುದಕ್ಕೂ ಲಾಯಕ್ಕಿಲ್ಲ ಅವರು. ಅದಕ್ಕೆ ನಾವು ಈ ಸಲ ಅವರನ್ನ ಬಹಿಷ್ಕಾರ ಮಾಡ್ಬೇಕಂತ ಒಂದು ಹಂತಕ್ಕೆ ಬಂದೇವಿ. ನಾವು ಇನ್ನೂ ಇದಿಷ್ಟೇ ಅಲ್ಲ, ನನ್ನೆಲ್ಲ ಪರಿವಾರನ ಜೊತೆ ಸೇರಿಕೊಂಡು ನಾವು ಕಡಾಖಂಡಿತವಾಗಿ ಒಂದು ಅಂತಿಮ ನಿರ್ಧಾರ ಕುಂದಗೋಳ ರೈತರು ಬರ್ತೇವೆ. ನೀವೆಲ್ಲ ಮಾಧ್ಯಮದ ಸಲಹೆಗಳನ್ನು ನಾವು ಖಂಡಿತವಾಗಿ ಅದನ್ನು ಸ್ವೀಕಾರ ಮಾಡ್ತೀವಿ. ನೀವು ಹೇಳಿದ್ರಿ ಇವತ್ತು ನೋಟ ಮಾಡಬೇಕು ಅಂತೀರಿ, ಇವತ್ತು ನೀವು BJP support ಮಾಡ್ತೀವಿ, ಇವತ್ತು ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀವಿ ಅಂದಕ್ಕೆ ನೀವೇನು ಕೇಳ್ತೀರಿ, ಕಾಂಗ್ರೆಸ್ ಯಾಕೆ ಮಾಡ್ತೀವಿ, BJP ಯಾಕೆ ಮಾಡಲ್ಲ ಅಂತೀರಿ. BJP ಅವರು ಹೆಂಗಂದ್ರೆ ಈಗ ಸದ್ಯ ದೀಪ ಶಾಂತಿ ಉರಿತಿರ್ತೈತಲ್ಲ, ಕೊನೆಗೆ ಆರುವಾಗ ಉರಿತಿಲ್ಲ, ಹಂಗೆ ಉರಿಯಾಕತೈತಿ. ಈಗ ಉರಿದು ಒಂದಿನ ಒಂದಿಲ್ಲ ಒಂದಿನ ಅದಕ್ಕೆ ದೀಪಕ್ಕೆ ಶಾಂತಿ ಅಂತ್ಯ ಆಗಿ ಆಗತಿ. ಅಂತ್ಯಕ್ಕೆ ಇನ್ನೇನು ಕ್ಷಣಗಣನೆ ಐತಿ. ಆ ಕ್ಷಣನೇ ಕುಂದಗೋಳ ತಾಲೂಕು ಸಮಸ್ತ 100ಕ್ಕೆ 99 ಇರ್ತಕ್ಕಂಥ ರೈತ ಕುಟುಂಬ ಇರ್ತಕ್ಕಂಥ ಕುಂದಗೋಳ ತಾಲೂಕು ಇವತ್ತು ಹೇಳ್ತಾರೆ ಮಹದಾಯಿ ನೀರು ಕುಂದಗೋಳಕ್ಕೆ ಕೊಡ್ತೇವಂತ. 2 ವರ್ಷ ಆಯಿತು ಸ್ವಾಮಿ, ಮಹದಾಯಿ ನೀರನ್ನು ನೀವು ಬಂದ್ ಮಾಡಿ ದುಮ್ಮಾಡಿಗೆ ನೀರು ಕೊಡ್ತೀರಿ. ಇವತ್ತು 3 ದಿನ ಕುಂದಗೋಳಕ್ಕೆ ನೀರು ಬಂದಾಗಿ ನಿಮಗೆ ಜಲಜೀವನ ಮಿಷನ್ ಪ್ರತಿ ಹಳ್ಳಿಯಲ್ಲಿ ನೀವು ತೆಗೆದು ನೋಡಿದ್ರೆ ಮಾಧ್ಯಮದವ್ರು ನೀವೆಲ್ಲ ರಿಪೋರ್ಟ್ ಮಾಡಿರಿ. ಇವತ್ತು ಕುಡಿ ನೀರಿನ ವ್ಯವಸ್ಥೆ ಭಾಳ ಹದಗೆಟ್ಟೋಗಿದೆ. ಇವರು ಜಲಜೀವನ ಮಿಷನ್ ಏನಂದ್ರೆ ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಕಮಿಷನ್ಗೋಸ್ಕರ ಜಲಜೀವನ ಮಿಷನ್ ಮಾಡಿದ್ರು. ಅದು ಯಾವುದು ಸಕ್ಸಸ್ಫುಲ್ ಆಗಿಲ್ಲ.